ಹುಣಸೂರು ತಾಲೂಕಿನ ಕಟ್ಟಿಮೆಳಲವಾಡಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಶ್ರೀ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ವತಿಯಿಂದ ವಿದ್ಯಾರ್ಥಿಗಳಿಗೆ ಪರಿಸರ ಜಾಗೃತಿ ಮಾಹಿತಿ ಕಾರ್ಯಾಗಾರವನ್ನು ನಡೆಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಸಂಸ್ಥೆಯ ತಾಲೂಕು ಕೃಷಿ ಮೇಲ್ವಿಚಾರಕ ಅಣ್ಣಪ್ಪನವರು ಮಾತನಾಡಿ, ವಿದ್ಯಾರ್ಥಿಗಳು ಗಿಡಗಳನ್ನು ನೆಟ್ಟು ಪೋಷಿಸುವ ಜವಾಬ್ದಾರಿಯನ್ನ ಅಳವಡಿಸಿಕೊಳ್ಳಬೇಕು. ಜೊತೆಗೆ ತಮ್ಮ ಸುತ್ತಮುತ್ತಲಿನ ಪರಿಸರವನ್ನ ಸ್ವಚ್ಛತೆ ಮಾಡುವುದರ ಜೊತೆಗೆ ಹಸಿರು ವನ ನಿರ್ಮಿಸಿಕೊಳ್ಳುವ ಕಾಯಕವನ್ನ ಮಾಡಬೇಕು ಎಂದರು. ಇದೇ ಸಂದರ್ಭದಲ್ಲಿ ಬಿಆರ್ಐನ ಸಂಪನ್ಮೂಲ ವ್ಯಕ್ತಿ ಸೋಮಶೇಖರ್ ಮಾತನಾಡಿ, ಈ ಪರಿಸರ ದಿನದಲ್ಲಿ ಈ ವರ್ಷ ಪ್ಲಾಸ್ಟಿಕ್ ತಡೆಗಟ್ಟುವ ವರ್ಷವಾಗಿದೆ. ಪ್ಲಾಸ್ಟಿಕ್ ಮುಕ್ತವಾಗಿ ಮಾಡೋಣ ಎಂಬ ಪ್ರತಿಜ್ಞೆ ಮಾಡುವುದರ ಜೊತೆಗೆ ತಾವು ಕೂಡ ಪ್ಲಾಸ್ಟಿಕ್ ತ್ಯಜಿಸುವ ಮನೋಭಾವನೆಯನ್ನ ಬೆಳೆಸಿಕೊಳ್ಳಬೇಕು. ವಾಯು ಮಾಲಿನ್ಯ, ಜಲಮಾಲಿನ್ಯ, ನೆಲ ಮಾಲಿನ್ಯ ಇವುಗಳ ಬಗ್ಗೆ ವಿದ್ಯಾರ್ಥಿಗಳು ಹೆಚ್ಚು ಓದಿ ಅವುಗಳಿಂದ ಮಾನವನಿಗಾಗುವ ಅನುಕೂಲ ಅನಾನುಕೂಲಗಳ ಬಗ್ಗೆ ತಿಳಿದು ಪರಿಸರ ಕಾಪಾಡುವ ಬಗ್ಗೆ ಜಾಗೃತಿ ಮೂಡಿಸುವ ಜವಾಬ್ದಾರಿಯು ವಿದ್ಯಾರ್ಥಿಗಳಲ್ಲಿ ಹೆಚ್ಚಾಗಬೇಕಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಸಂಪನ್ಮೂಲ ವ್ಯಕ್ತಿ ಸೋಮಶೇಖರ್ ಪರಿಸರದ ಬಗ್ಗೆ ಗೀತೆಗಳನ್ನ ವಿದ್ಯಾರ್ಥಿಗಳಿಗೆ ಹೇಳಿಕೊಟ್ಟರು.
ದಿನವೂ ಕೂಡ ನಾವು ಈ ತಿಂಗಳಲ್ಲಿ ಕಾರ್ಯಕ್ರಮವನ್ನು ಕೊಡ್ತಾ ಇರ್ತೀವಿ. ಅಂದರೆ ಮಕ್ಕಳಿಗೆ ಪರಿಸರದ ಬಗ್ಗೆ ಇರುವಂತಹ ಮಾಹಿತಿಯನ್ನು ನಾವು ಸಂಪನ್ಮೂಲ ವ್ಯಕ್ತಿಗಳಿಂದ ಶಾಲಾ ಮಕ್ಕಳಿಗೆ ಕೊಡಿಸುವಂತಹ ಕಾರ್ಯಕ್ರಮ. ಅಂದರೆ ನಮ್ಮ ದೈನಂದಿನ ಬದುಕಿನಲ್ಲಿ ಪರಿಸರ ಎಷ್ಟು ಪ್ರಾಮುಖ್ಯತೆ ಇದೆ, ನಮ್ಮ ಪರಿಸರದಿಂದ ನಮಗೆ ಯಾವೆಲ್ಲ ಅನುಕೂಲ ಇದೆ, ಅದನ್ನು ನಾವು ರಕ್ಷಿಸಿಕೊಳ್ಳಬೇಕಾದಂತಹ ಜವಾಬ್ದಾರಿ ಏನು, ಆದರೆ ನಮ್ಮ ಮುಂದಿನ ಭವಿಷ್ಯಕ್ಕಾಗಿ ನಮ್ಮ ಪರಿಸರವನ್ನು ನಾವು ಹೇಗೆ ರಕ್ಷಿಸಬೇಕು ಎಂಬುದು ನಮ್ಮ ದೊಡ್ಡ ಸಂಗತಿಯಾಗಿದೆ. ಯಾಕಂದರೆ ನಮ್ಮ ದೈನಂದಿನ ಬೆಳವಣಿಗೆಯನ್ನು ನೋಡಬೇಕಾದಂಥ ಸಂದರ್ಭದಲ್ಲಿ ನಾವು ಎಲ್ಲವೂ ಕೂಡ ಪ್ಲಾಸ್ಟಿಕ್ ಮಯವಾದಂತಹ ಜೀವನವನ್ನು ನಡೆಸ್ತಾ ಇದ್ದೇವೆ. ನಮ್ಮ ದೈನಂದಿನ ಬದುಕಿನಲ್ಲಿ ಎಲ್ಲವೂ ಕೂಡ ಪ್ಲಾಸ್ಟಿಕ್ನಿಂದ ನಾವು ಅದನ್ನು ಉಪಯೋಗಿಸ್ತಾ ಇದ್ದೀವಿ. ಅಂದರೆ ನಾವೇನೇ ಹೊರಗಡೆ ಸಾಮಾನನ್ನು ಖರೀದಿ ಮಾಡಿರ್ಬೋದು ಅಥವಾ ಹೊರಗಡೆ ಎಲ್ಲೇ ಒಂದು ಏನಾದ್ರು ತಗೊಂಬರ್ಬೇಕಂತ ಹೇಳಿದ್ರು ಕೂಡ ನಾವೇನಾದರೂ ಪ್ಲಾಸ್ಟಿಕ್ಕನ್ನು ಕೈ ಎಳಿಕೊಂಡು ನಾವು ಮನೆಗೆ ತರ್ತಾ ಇದ್ದೀವಿ. ಅಂದರೆ ನಮ್ಮ ದೈನಂದಿನ ಬದುಕಿನಲ್ಲಿ ಪ್ಲಾಸ್ಟಿಕ್ ಎಷ್ಟು ನಮಗೆ ಬಹಳ ಮುಖ್ಯವಾಗಿ ನಮಗೆ ನಮ್ಮ ಜೊತೆಯಲ್ಲಿ ಇದೆ ಅಂತ ಹೇಳಿದ್ರೆ, ನಾವು ಅದನ್ನು ದಿನಗಳೆದಂತೆ ನಮ್ಮ ಅರಿವಿಲ್ಲದೆ ನಾವು ಅದರ ಆಹಾರವನ್ನು ಸೇವನೆಯನ್ನು ಕೂಡ ಮಾಡ್ತಾ ಇದ್ದೀವಿ. ಅದೇ ಅತಿ ಹೆಚ್ಚಾದಂತಹ ಪ್ಲಾಸ್ಟಿಕ್ನಿಂದಾಗಿ ನಮ್ಮ ಮರ ಗಿಡಗಳಾಗಿರ್ಬೋದು, ನಮ್ಮ ಬೇರನ್ನು ಸುಡ್ಲಿಕ್ಕೋಸ್ಕರ ನಮ್ಮ ಮರಗಳನ್ನು ನಾವು ಕಡಿದು ಬೇರನ್ನು ಒಲೆಗೆ ಹಾಕಿರ್ಬೋದು. ಹೀಗೆ ಪ್ರಕೃತಿ ಹಲವಾರು ವಿಧದಂಥ ಇದರಲ್ಲಿ ಪ್ರಕೃತಿ ವಿನಾಶ ಆಗ್ತಾ ಹೋಗ್ತಾ ಇದೆ. ದೈನಂದಿನ ನಮ್ಮ ಸಿಟಿಗಳು, ಟೌನ್ಗಳ ಬೆಳವಣಿಗೆ ಆಗಿರ್ಬೋದು, ಮನೆ ರಚನೆಗೆ ಆಗಿರ್ಬೋದು, ನಮ್ಮ ಹೊಲಗಳ ವಿಸ್ತರಣೆ ಆಗಿರ್ಬೋದು, ಹೀಗೆ ಜನಸಂಖ್ಯೆ ಬೆಳೀತಾ ಹೋದಂಗೆ ಪರಿಸರ ಏನಾಗ್ತಿದೆ, ದಿನದಿಂದ ದಿನಕ್ಕೆ ನಾಶ ಆಗ್ತಾ ಹೋಗ್ತಾ ಇದೆ. ಈ ಒಂದು ನಿಟ್ಟಿನಲ್ಲಿ ನಮ್ಮ ಪೂಜ್ಯರು ಗ್ರಾಮಾಭಿವೃದ್ಧಿ ಯೋಜನೆಯ ಮೂಲಕ ಊರಿನಲ್ಲಿ ಗ್ರಾಮಸ್ಥರಿಗಾಗಿರ್ಬೋದು, ಶಾಲೆಯಲ್ಲಿ ಶಾಲಾ ಮಕ್ಕಳಿಗಾಗಿರ್ಬೋದು, ಈ ಥರ ಪದವಿ ಪೂರ್ವ ಶಿಕ್ಷಣ ಸಂಸ್ಥೆಗಳಲ್ಲಾಗಿರ್ಬೋದು, ಈ ಇನ್ನಿತರೆ ಸಂಸ್ಥೆಗಳ ಮೂಲಕ ನಮಗೆ ತಿಳಿದಿರುವಂತಹ ಸಂಪನ್ಮೂಲ ವ್ಯಕ್ತಿಗಳಿಂದ ಅವರಿಗೆ ಮಾಹಿತಿ ಕೊಡಿಸಿ ಅದರ ಮೂಲಕ ಮಕ್ಕಳಿಗೆ ಜಾಗೃತಿ ಕೊಡಿಸುವಂತಹ ಕಾರ್ಯವನ್ನು ಮಾಡ್ತಾ ಇದೆ. ಹಾಗಾಗಿ ಈ ಒಂದು ಕಾರ್ಯಕ್ರಮ.
ಒಂದು ಗುಂಡಿ ತೋಡಿ ಕಸವನ್ನು ತಗೊಂಡು ತಗೊಂಡು ಏನು ಮಾಡಬೇಕು, ಅಲ್ಲಿ ಹಾಕಬೇಕು. ಹಾಗಿದ್ದಾಗ ಮನೆಯ ಅಕ್ಕಪಕ್ಕದಲ್ಲಿ ನಿಮ್ಗೆ ಯಾವುದೇ ರೀತಿಯ ಹುಳ ಹುಪ್ಪಟೆಗಳು ಸೊಳ್ಳೆಗಳು ಇರೋದಿಲ್ಲ. ಅರ್ಥ ಆಯ್ತಾ ಮಕ್ಕಳೇ? ಇದು ನೆಕ್ಸ್ಟ್ ಬರ್ತಕ್ಕಂಥದ್ದು, ನಾವು ಆದಷ್ಟು ಶೌಚಾಲಯಗಳನ್ನ ಬಳಸಬೇಕು ಅಂತ ಹೇಳಿದ್ವಿ ಅಲ್ವಾ? ಎಷ್ಟೋ ಜನ ಶೌಚಾಲಯ ಇದ್ರೂ ಅದ್ರೊಳಗಡೆ ಗುಡ್ಲಿ ಬಾಂಡ್ಲಿ ಬಿಗಾಸಿ ಮಾಡ್ಬಿಡ್ತಾರೆ ಅಲ್ವಾ? ಹೊಳೆ ಕಡಿಕೋ, ಕೆರೆ ಕಡಿಕೋ, ಗದ್ದೆ ಕಡಿಕೋ, ಹೊಲ ಕಡಿಕೋ ಕೊಂಡೋಯ್ತಾರೆ. ಯಾರು ಇಲ್ದಾರೆ ರೋಡ್ ಕಡಿಕೋ ಕೊಂಡೋಯ್ತಾರೆ ಅಲ್ವರಪ್ಪ? ಸತ್ಯ ತಾನೆ? ಇದು ತಪ್ಪು. ಅರ್ಥ ಆಯ್ತಾ? ಆದ್ರಲ್ಲೂ ನಮ್ಮ ಹೆಣ್ಣು ಮಕ್ಕಳು ಕಡ್ಡಾಯವಾಗಿ ಶೌಚಾಲಯನ ಬಳಸಬೇಕು. ಅದೇ ಉದ್ದೇಶದಿಂದ ಭಾರತ ಸರ್ಕಾರ ಸ್ವಚ್ಛ ಭಾರತದ ಅಭಿಯಾನದಲ್ಲಿ ಮನೆ ಮನೆಗೂ ಮನೆ ಮನೆಗೂ ಒಂದೊಂದು ಶೌಚಾಲಯವನ್ನು ಕಟ್ಟಿಸ್ಕೊಡ್ತು. ಆದರೂ ಈಗಲೂ ಸಹ ಇನ್ನೂ ಸಹ ಎಷ್ಟೋ ಜನ ಶೌಚಾಲಯಗಳನ್ನ ಬಳಸ್ತಾ ಇಲ್ಲ. ಶೌಚಾಲಯಕ್ಕೆ ಹೋಗ್ಬೇಕಾದ್ರೆ ನೀವು ಕಡ್ಡಾಯವಾಗಿ ಚಪ್ಪಲಿಗಳನ್ನ ಧರಿಸ್ಬೇಕು. ಯಾವುದೇ ಮನೆಯಿಂದ ಹೊರಗಡೆ ಹೋಗ್ಬೇಕಾದ್ರೆ ನೀವು ಪಾದರಕ್ಷೆಗಳನ್ನ ಧರಿಸ್ಬೇಕು. ಬರಿಗಾಲಲ್ಲಿ ಎಲ್ಲೂ ಹೋಗಬಾರ್ದು. ಕಾರಣ ಏನು ಅಂದ್ರೆ ಪ್ರಾಣಿ ಪಕ್ಷಿಗಳ ಮಲಮೂತ್ರಗಳು ರಸ್ತೆಗಳು ಬಿದ್ದಿರ್ತವೆ ಅಲ್ವಾ? ಅದನ್ನ ಬರಿಗಾಲ ನಡೆದಂಥ ಸಂದರ್ಭದಲ್ಲಿ ನಮ್ಮ ಕಾಲಿನ ಮೂಲಕ ಹಲವಾರು ಬ್ಯಾಕ್ಟೀರಿಯಾಗಳು ನಮ್ಮ ದೇಹವನ್ನು ಪ್ರವೇಶ ಮಾಡಿ ನಮಗೆ ಕಾಲರ ರೋಗವನ್ನು ತರುವಂಥ ಸಾಧ್ಯತೆ ಹೆಚ್ಚಾಗಿರ್ತದೆ. ವಾಯು ಮಾಲಿನ್ಯ ಏನು? ವಾಯು ಮಾಲಿನ್ಯ ಅಂದ್ರೆ ನೋಡಿ, ಒಂದು ಉದಾಹರಣೆಗೆ ಹುಣಸೂರಿನಲ್ಲಿ ಒಂದು ಪ್ಲೈವುಡ್ ಫ್ಯಾಕ್ಟ್ರಿ ಇದೆ ಅಲ್ವಾ? ಅಲ್ಲಿ ಮರಗಳನ್ನ ತಗೊಬರ್ತಾರೆ, ನೀರಿನಲ್ಲಿ ನೆನೆ ಹಾಕ್ತಾರೆ ಬಿಸಿನೀರಿನಲ್ಲಿ. ಅದಾದ್ಮೇಲೆ ಏನ್ ಮಾಡ್ತಾರೆ, ಸಣ್ಣ ಸಣ್ಣ ಸ್ಲೈಡ್ಸ್ ಅನ್ನ ಎಳೆದು ಪ್ಲೈವುಡ್ ಶೀಟ್ ಮಾಡ್ತಾರೆ. ಜೊತೆಗೆ ಅದನ್ನ ನೀರನ್ನ ಕಾಯಿಸ್ಬೇಕಾದ್ರೆ ವೇಸ್ಟೇಜ್ ಎಲ್ಲ ಏನ್ ಮಾಡ್ತಾರೆ, ಬೆಂಕಿಗೆ ಹಾಕ್ತಾರೆ. ಅದು ಹೊಗೆ ರೂಪದಲ್ಲಿ ಮೇಲಕ್ಕೆ ಹೋಗ್ತದೆ ಅಲ್ವಾ? ಅದರಲ್ಲಿ ಕಾರ್ಬನ್ ಡೈಆಕ್ಸೈಡು, ಕಾರ್ಬನ್ ಮಾನಾಕ್ಸೈಡ್ ಇವೆಲ್ಲವೂ ಇರ್ತದೆ. ಅದು ನಮ್ಮ ದೇಹಕ್ಕೆ ಹಾನಿಕಾರಕ. ಅದೇ ಉದ್ದೇಶದಿಂದ ಫ್ಯಾಕ್ಟ್ರಿಗಳಲ್ಲಿ ಉದ್ದನೆ ಆದಂಥ ಪೈಪಿನ ಮೂಲಕ ಮೇಲಕ್ಕೆ ಏನ್ ಮಾಡ್ತಾರೆ?
Mendu news network, ಸತ್ಯದ ಕನ್ನಡಿ.